ಈಗ ಮೊದಲನೇದು, ಬಿಸಿನೀರು ಮುಖಕ್ಕೆ ತೊಳೆಯಲು ಒಳ್ಳೆಯದಾ? ಇಲ್ಲ. ಚರ್ಮದಲ್ಲಿರೋ ತೇವಾಂಶ ಅಂದರೆ ಮಾಯಿಶ್ಚರ್ನ ಬಿಸಿನೀರು ತೆಗೆಯೋದ್ರಿಂದ ಮುಖ ಡ್ರೈ ಆಗುತ್ತೆ. ಉಗುರು ಬೆಚ್ಚಗಿನ ನೀರೇ ನಿಮಗೆ ಮುಖ ತೊಳೆಯಲು ಸೂಕ್ತ. ಎರಡನೇದೇನಪ್ಪ ಅಂತಂದರೆ, ಟೀನೇಜರ್ಸಲ್ಲಿ ಮಾತ್ರ ಮೊಡವೆ ಬರುತ್ತಾ? ಇಲ್ಲ, ಯಾವಾಗ ಬೇಕಾದರೂ ಬರ್ಬೋದು. ಆ ಟೈಮಲ್ಲಿ ಹಾರ್ಮೋನ್ಸು ಸ್ವಲ್ಪ ಓವರ್ ಆಕ್ಟಿವ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ. ಮೂರನೇದು, ಸೌತೆಕಾಯಿ ಕಣ್ಣಿನ ಮೇಲೆ ಇಟ್ಕೊಳ್ಳೋದ್ರಿಂದ ಒಳ್ಳೆಯದಾ? ಹೌದು, ಒಳ್ಳೆಯದು. ಸೌತೆಕಾಯಿ ಒಂದೇ ಅಲ್ಲ, ಈ ರೀತಿ ಇರೋ ಯಾವುದೇ ತರಕಾರಿನ ನೀವು ಇಟ್ಕೋಬೋದು. ಅದರಿಂದ ಕಣ್ಣಿಗೆ ಆಯಾಸನೂ ಕಡಿಮೆ ಆಗುತ್ತೆ, ಅದ್ರ ಕೋಲ್ಡ್ ಎಫೆಕ್ಟ್ನಿಂದ ಸ್ವಲ್ಪ ಉಪಯೋಗ ಆಗುತ್ತೆ. ಆದರೆ ನೀವು ಯಾವುದೇ ತರಕಾರಿನ ಉಪಯೋಗಿಸಿ ಅವು ಈ ರೀತಿ ಕೋಲ್ಡ್ ಎಫೆಕ್ಟ್ ಕೊಡಬೇಕು ಅಷ್ಟೇ. ಸೌತೆಕಾಯಿ ಒಂದೇ ಉಪಯೋಗಿಸ್ಬೇಕು ಅಂತೇನಿಲ್ಲ, ಆದರೆ ಈ ರೀತಿ ಮಾಡೋದ್ರಿಂದ ಒಳ್ಳೆಯದು, ತಪ್ಪೇನಿಲ್ಲ. ನಾಲ್ಕನೇದು, ಮುಖಕ್ಕೆ ಎಕ್ಸರ್ಸೈಸ್ ಮಾಡೋದ್ರಿಂದ ರಿಂಕಲ್ಸ್ ಕಡಿಮೆ ಆಗುತ್ತಾ? ಇಲ್ಲ. ಮುಖದ ಮಸಲ್ಸ್ನ ನೀವು ಜಾಸ್ತಿ ಸ್ಟ್ರೆಚ್ ಮಾಡೋದ್ರಿಂದ ರಿಂಕಲ್ಸ್ ಇನ್ನೂ ಜಾಸ್ತಿ ಆಗುತ್ತೋ ಹೊರತು ಕಡಿಮೆ ಅಂತೂ ಆಗಲ್ಲ. ಐದನೇದು, ಓಪನ್ ಪೋರ್ಸ್ ಕ್ಲೋಸ್ ಆಗುತ್ತಾ? ಇಲ್ಲ. ಒಂದ್ಸಲ ಓಪನ್ ಪೋರ್ಸ್ ಆದಮೇಲೆ ಕ್ಲೋಸ್ ಆಗಲ್ಲ. ಸುಮ್ಮನೆ ಇದನ್ನ ಹಾಕಿ ಅದನ್ನ ಹಾಕಿ ಓಪನ್ ಪೋರ್ಸ್ ಕ್ಲೋಸ್ ಆಗ್ಬಿಡುತ್ತೆ ಅನ್ನೋದು ಸುಳ್ಳು. ಆರನೇದು, ಟ್ಯಾನ್ ಆಗಿರೋ ಚರ್ಮ ಹೆಲ್ತಿ ಆಗಿರುತ್ತಾ? ಇಲ್ಲ. ಇದು ಸೂರ್ಯನ UV ರೇಸ್ನಿಂದ ಆಗಿರುತ್ತೆ. UV ರೇಸ್ನ ಮತ್ತೆ ಜಾಸ್ತಿ ಒಳಗಡೆ ಹೋಗದಿರೋ ಥರ ತಡೆಯುತ್ತೆ ನಿಜ, ಆದರೆ ಅದು ಡ್ಯಾಮೇಜ್ ಆಗಿರೋ ಸ್ಕಿನ್ನು, ಹೆಲ್ತಿ ಸ್ಕಿನ್ ಅಂತ ನಾವು ಹೇಳಕ್ಕೆ ಬರಲ್ಲ. ಏಳನೇದು, ವಾರ್ಟ್ ಅಥವಾ ನೆರುಳ್ಳಿ ಅಂತ ನೀವೇನು ಕರಿತೀರಾ, ಇದು ಒಬ್ಬರಿಂದ ಒಬ್ಬರಿಗೆ ಹತ್ತುತ್ತಾ? ಕೆಲವು ನೆರುಳ್ಳಿಗಳು ವೈರಸ್ನಿಂದ ಬಂದಿರುತ್ತೆ. ಅವುಗಳಿಂದ ಒಸರುವ ನೀರನ್ನು ನಿಮ್ಮ ಚರ್ಮಕ್ಕೆ ಟಚ್ ಮಾಡಿಕೊಂಡ್ರೆ ಒಬ್ಬರಿಂದ ಒಬ್ಬರಿಗೆ ಇದು ಹರಡುತ್ತೆ. ಯಾಕೆ ಅಂತಂದರೆ ಇದು ವೈರಸ್ನಿಂದ ಬಂದಿರೋದು. ಎಂಟನೇದು, ಚಾಕ್ಲೇಟ್ ತಿಂದರೆ ಪಿಂಪಲ್ಸ್ ಜಾಸ್ತಿ ಆಗುತ್ತಾ? ಇಲ್ಲ, ಚಾಕ್ಲೇಟ್ ತಿನ್ನೋದ್ರಿಂದ ಪಿಂಪಲ್ಸ್ ಏನು ಜಾಸ್ತಿ ಆಗಲ್ಲ, ಆದರೆ ವೆಯ್ಟ್ ಜಾಸ್ತಿ ಆಗುತ್ತೆ. ಒಂಬತ್ತನೇದು, ತುಟಿಗೆ ಸನ್ ಟ್ಯಾನ್ ಆಗುತ್ತಾ? ಖಂಡಿತ ಆಗುತ್ತೆ. ಲಿಪ್ ಬಾಮಲ್ಲೂ ಕೂಡ SPF ಇರೋ ಅಂಥವುಗಳನ್ನೇ ಆರಿಸಿ ಹಾಕಿಕೊಳ್ಳಿ, ಆವಾಗ ಆಗೋಲ್ಲ. ಹತ್ತನೇದು, ನೆರಳಿ ಥರ ಉದ್ದವಾಗಿ ಇರುವಂಥವನ್ನ ದಾರದಿಂದ ಬಿಗಿದು ಹೋಗ್ಸೋದು ಸರಿನಾ? ಇದು ಕೆಲವು ಈ ರೀತಿಯ ಎಕ್ಸ್ಟ್ರಾ ಗ್ರೋತ್ಗಳನ್ನ ಈ ರೀತಿ ತೆಗೆಯೋದ್ರಿಂದ ಎಲ್ಪ್ ಆಗುತ್ತೆ, ಆದರೆ ಅಷ್ಟೇನು ಒಳ್ಳೆಯದಲ್ಲ. ಯಾಕೆ ಅಂತಂದರೆ ಅಲ್ಲಿ ಪರ್ಮನೆಂಟ್ ಕಲೆಗಳು ಉಳಿಯುತ್ತೆ. 12ನೇದು, ಮೊಡವೆ ಹೆರಿಡಿಟಿನಾ? ಹೌದು, ಎಲ್ಲ ಕಾಯಿಲೆಗಳ ರೀತಿ ಇದು ಕೂಡ ಹೆರಿಡಿಟಿನೇ. 13ನೇದು, ಮುಖಕ್ಕೆ ಟೂತ್ ಪೇಸ್ಟ್ ಹಾಕ್ಬೋದಾ? ಖಂಡಿತ ತಪ್ಪು. ಹಲ್ಲುಜ್ಜೋದಕ್ಕೆ ಅಂತ ಟೂತ್ ಪೇಸ್ಟ ಸ್ಟ್ರಾಂಗ್ ಮಾಡಿರ್ತಾರೆ. ಹಲ್ಲು ಸ್ಟ್ರಾಂಗ್ ಇರೋದ್ರಿಂದ ಟೂತ್ ಪೇಸ್ಟು ಸ್ಟ್ರಾಂಗ್ ಇರುತ್ತೆ. ಮುಖಕ್ಕೆ ಹಾಕಿದರೆ ನಿಮ್ಮ ಮುಖ ಡ್ಯಾಮೇಜ್ ಆಗೋದು ಗ್ಯಾರಂಟಿ. 14ನೇದು, ಡರ್ಮಟಾಜಿಕಲಿ ಟೆಸ್ಟೆಡ್ ಅಂತ ಕೆಲವು ಪ್ರಾಡಕ್ಟ್ಸ್ಗಳ ಮೇಲೆ ಬರೆದಿರುತ್ತೆ, ಅವು ಒಳ್ಳೆಯದಾ? ಇಲ್ಲ, ಇದು ಬರೀ ಮಾರ್ಕೆಟಿಂಗ್ ಗಿಮಿಕ್ ಅಥವಾ ತಂತ್ರ ಅಂತ ಕರೀರಿ. ಯಾವ ಸಂಸ್ಥೆಯು ಕೊಟ್ಟಿರುವ ಸರ್ಟಿಫಿಕೇಟ್ ಅಲ್ಲ ಇದು, ಅವರೇ ಡರ್ಮಟಾಜಿಕಲಿ ಟೆಸ್ಟೆಡ್ ಅಂತ ಬರ್ಕೊಂಡಿರ್ತಾರೆ. 15ನೇದು, ಮೇಕಪ್ ಮೇಲೆ ಸನ್ ಪ್ರೊಟೆಕ್ಟೆಡ್ ಅಂತ ಬರೆದಿರುತ್ತೆ, ಅದು ನಡೆಯುತ್ತಾ? ಇಲ್ಲ, ಮೇಕಪ್ ಮೇಲೆ ಇರೋದು ಬರೀ UV ತಡೆಯುತ್ತೆ ಅಂತ. ಈ ಸೂರ್ಯನ ಬಿಸಿಲಲ್ಲಿ UVB ಅಂತಲೂ ಇರುತ್ತೆ. ಅಂದರೆ ಇವು ವೇವ್ ಲೆಂತ್ಸ್ ಅಂತ ಕರಿತೀವಿ. ವೇವ್ ಲೆಂತ್ ಬೇರೆ ಬೇರೆ ರೀತಿ ಇರುತ್ತೆ. ಆದ್ದರಿಂದ ಈ ಮೇಕಪ್ ಪ್ರಾಡಕ್ಟ್ಸ್ಗಳಲ್ಲಿ ಬರೀ UVA ತಡೆಯುತ್ತೆ ಹೊರತು UVBನ ತಡೆಯಲ್ಲ. ಅದೇ ಸನ್ಸ್ಕ್ರೀನ್ ಒರಿಜಿನಲಲ್ಲಿ ಎರಡನ್ನೂ ತಡೆಯುತ್ತೆ. ಆದ್ದರಿಂದ ಎರಡು ತಡೆಯುವಂಥ ಇರೋ ಮೇಕಪ್ ಪ್ರಾಡಕ್ಟ್ಸ್ನ ತಗೊಳ್ಳಿ, ಇಲ್ಲ ಬರೀ UVA ಮಾತ್ರ ತಡೆಯುತ್ತೆ ಅಂತ ಇದ್ದರೆ ಅದು ಅನುಕೂಲ ಆಗಲ್ಲ. 16ನೇದು, ಆ್ಯಂಟಿ ಆಕ್ಸಿಡೆಂಟ್ ಅಂತ ಬರೆದಿದ್ರೆ ರಿಂಕಲ್ಸ್ನ ರಿವರ್ಸ್ ಮಾಡುತ್ತಾ? ಇಲ್ಲ, ರಿಂಕಲ್ಸ್ನ ರಿವರ್ಸ್ ಮಾಡೋದು ಆಗಲ್ಲ. ಒಂದು ಸಲ ಬಂದಾದಮೇಲೆ ಅದು ಮುಗೀತು, ಮತ್ತೆ ಕಡಿಮೆ ಮಾಡೋದು ಸ್ವಲ್ಪ ಕಷ್ಟನೇ. ಆದರೆ ಹೊಸ ರಿಂಕಲ್ಸ್ ಆಗೋದನ್ನು ಇದು ತಡೆಯುತ್ತೆ. 17ನೇದು, ಮೇಕಪ್ ಸ್ಕಿನ್ ಡ್ಯಾಮೇಜ್ ಮಾಡುತ್ತಾ? ಹೌದು, ಆದರೆ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಅಂದರೆ ಮಾಯಿಶ್ಚರೈಸರ್ ಬಳಸಿ ಒಳ್ಳೆಯ ಪ್ರಾಡಕ್ಟ್ಸ್ಗಳನ್ನ ಆರಿಸ್ಕೊಂಡು ಮಾಡಿಕೊಂಡ್ರೆ ಏನೂ ಆಗಲ್ಲ. ಬೇಕಾಬಿಟ್ಟಿ ಮಾಡಿಕೊಂಡು ಯಾವ್ದ್ಯಾವುದೋ ಪ್ರಾಡಕ್ಟ್ಸ್ನ ನೀವು ತಗೊಳ್ಳೋದ್ರಿಂದ ಖಂಡಿತ ಚರ್ಮಕ್ಕೆ ಹಾನಿಯಾಗುತ್ತೆ. ಆದ್ದರಿಂದ ಈ ರೀತಿ ಮಾಡ್ಕೊಳ್ಳೋದ್ರ ಬದಲು ನೀವು ಮೇಕಪ್ ಮಾಡ್ಕೊಳ್ಳದೇ ಇದ್ರೇ ಒಳ್ಳೆಯದು. ಬಿಸಿಲು ಮೊಡವೆನ ಕಡಿಮೆ ಮಾಡುತ್ತೆ ಅಂತಾರೆ ಕೆಲವರು, ಆಗುತ್ತಾ? ಇಲ್ಲ, ಬಿಸಿಲು ಯಾವುದೇ ರೀತಿಯಲ್ಲೂ ಮೊಡವೆನ ಕಡಿಮೆ ಮಾಡಲ್ಲ. ಅಂದರೆ ನೀವು ಅನ್ಕೊಂಡಿರ್ಬೋದೇನೋ ಆಯಿಲ್ ಬಿಸಿಲಿಗೆ ಡ್ರೈ ಆಗಿಬಿಡುತ್ತೆ ಅಂತ, ಆ ರೀತಿ ಏನೂ ಆಗಲ್ಲ. ಇನ್ನೂ ಸನ್ ಡ್ಯಾಮೇಜ್ ಮಾಡ್ಕೋತೀರಾ ಅಷ್ಟೇ, ಸನ್ ಟ್ಯಾನ್ ಜಾಸ್ತಿ ಆಗುತ್ತೆ. ಜಂಕ್ ಫುಡ್ನಿಂದ ಮೊಡವೆ ಜಾಸ್ತಿ ಆಗುತ್ತಾ? ಹೌದು, ಇವುಗಳಲ್ಲಿ ಟ್ರಾನ್ಸ್ ಫ್ಯಾಟ್ ಜಾಸ್ತಿ ಇರೋದ್ರಿಂದ ಮೊಡವೆ ಜಾಸ್ತಿ ಆಗುತ್ತೆ. ಆಯಿಲ್ ಸ್ಕಿನ್ನವರು ಮಾಯಿಶ್ಚರೈಸರ್ಸ್ ಹಾಕಬೇಕಾ? ಬರೀ ಡ್ರೈ ಸ್ಕಿನ್ನರ್ಗಲ್ಲ, ನೀವು ಕೂಡ ಹಾಕಬೇಕಾಗುತ್ತೆ. ಅದರಲ್ಲಿ ಮಿನರಲ್ ಆಯಿಲ್ ಮತ್ತು ಕೋಕಾ ಬಟರ್ ಅಂತ ಇರಬಾರ್ದು. ಆಮೇಲೆ ಬರೋ ಕ್ವಶನ್ ಏನಪ್ಪ ಅಂತಂದರೆ, ಸ್ಕಿನ್ ಟೈಟ್ ಅನಿಸಿದರೆ ಒಳ್ಳೆಯದಾ? ಇದರಿಂದ ರಿಂಕಲ್ಸ್ ಕಡಿಮೆ ಆಗುತ್ತೆ ಅಲ್ವಾ? ತಪ್ಪು. ಇದರ ಅರ್ಥ ಮಾಯಿಶ್ಚರ್ ಕಡಿಮೆ ಆಗಿದೆ ಅಂತ ಅರ್ಥ. ಚರ್ಮ ಡ್ರೈ ಆದರೆ ರಿಂಕಲ್ಸ್ ಜಾಸ್ತಿ ಆಗುತ್ತೋ ಹೊರತು ಕಡಿಮೆ ಆಗಲ್ಲ. ಆಮೇಲೆ ಬಿಸಿಲಿದ್ರೆ ಮಾತ್ರ ಸನ್ಸ್ಕ್ರೀನ್ ಹಾಕಬೇಕು, ಮೋಡ ಇದ್ರೆ ಹಾಕೋದು ಬೇಡವಾ? ಮೋಡದ ಒಳಗಿನಿಂದಲೂ 80% UV rays ತೂರಿ ಬರೋದ್ರಿಂದ ಆಗಲೂ ಹಾಕೋದು ಒಳ್ಳೆಯದು. ಮೋಡ ಇದೆ ಹಾಕೋದೇನು ಬೇಕಾಗಿಲ್ಲ ಅಂತ ಅಂದ್ಕೊಳ್ಳೋದು ತಪ್ಪು. ಹೆಂಗಸ್ರಿಗೆ ಬೇರೆ ಗಂಡಸ್ರಿಗೆ ಬೇರೆ ಸ್ಕಿನ್ ಕೇರ್ ಇದೆಯಾ? ಚರ್ಮ ಅಂದರೆ ಅವ್ರದ್ದು ಚರ್ಮನೇ ನಿಮ್ಮದು ಚರ್ಮನೇ. ಗಡ್ಡ ಮೀಸೆ ಇದೆ ಅನ್ನೋದು ಬಿಟ್ಟರೆ ಬೇರೆ ಡಿಫ್ರೆನ್ಸ್ ಏನು ಇಲ್ಲ. ಅದರಿಂದ ಹೆಂಗಸರು ಗಂಡಸರಿಗೆ ಅಂತ ಬೇರೆ ಬೇರೆ ಪ್ರಾಡಕ್ಟ್ಸ್ ಇಲ್ಲ, ಇಬ್ಬರು ಸಮವಾಗಿ ಒಂದೇ ಥರದನ್ನ ತಗೊಂಡು ಹಾಕೋಬೋದು. ಪಿಂಪಲ್ಸ್ ಕೀಳೋದು ಒಳ್ಳೆಯದಾ? ಖಂಡಿತ ತಪ್ಪು. ಕಿತ್ತರೆ ಓಪನ್ ಪೋರ್ಸು ಸ್ಕಾರ್ಸು ಜಾಸ್ತಿ ಆಗುತ್ತೆ. ಅವುಗಳಷ್ಟಕ್ಕೆ ಅವುಗಳನ್ನ ಹಾಗೆ ಬಿಟ್ಬಿಡಿ. ಮಾಯಿಶ್ಚರೈಸರ್ಸ್ ರಿಂಕಲ್ಸ್ನ ಹೋಗ್ಸುತ್ತಾ? ಬಂದ ಮೇಲೆ ಹೋಗ್ಸೋಕ್ಕಾಗಲ್ಲ, ಬರೋದನ್ನು ಮಾಯಿಶ್ಚರೈಸರ್ ತಡೆಯುತ್ತೆ. ಅದರಿಂದ ಮಾಯಿಶ್ಚರೈಸರ್ನ ನೀವು ಮುಂಚೆಯಿಂದಲೇ ಉಪಯೋಗಿಸೋದು ಒಳ್ಳೆಯದು. ಈಗ ಯಾವುದೇ ಆಗಿರಲಿ, ಒಂದ್ಸಲ ಅದು ಹಾಳಾಯಿತು ಅಂತಂದಮೇಲೆ ಮತ್ತೆ ಸರಿ ಮಾಡೋಕ್ಕಾಗುತ್ತಾ? ಹಾಳಾಗೋದನ್ನು ತಡೆಯೋದು ಬುದ್ಧಿವಂತಿಕೆ. ಪ್ರಿವೆನ್ಷನ್ is always better ಅಂತ ಎಲ್ಲ ಕಾಯಿಲೆಗಳಿಗೂ ಹೇಳ್ತೀವಿ. ಸ್ಕಿನ್ ಪ್ರಾಬ್ಲಮ್ಸ್ಗೂ ಬ್ಯೂಟಿ ಟಿಪ್ಸ್ಗೂ ಕೂಡ ಅದು ಅಪ್ಲೈ ಆಗುತ್ತೆ. ಆಮೇಲೆ ಬರೋ ಪ್ರಶ್ನೆ, ಮುಖದ ಮೇಲೆ ಗಾಯಗಳಾದರೆ ಹಾಗೆ ಓಪನ್ ಬಿಡಬೇಕಾ? ಬಿಡಬಾರ್ದು. ಬ್ಯಾಂಡೇಜ್ ಹಾಕೋದ್ರಿಂದ ಮಾಯಿಶ್ಚರ್ ಹಾಗೆ ಉಳಿಯೋದ್ರಿಂದ ಬೇಗ ಮಾಯುತ್ತೆ, ಮತ್ತು ಓಪನ್ ಬಿಡೋದಕ್ಕಿಂತ ತುಂಬ ಒಳ್ಳೆಯದು. ಸ್ಟ್ರೆಸ್ ಮೊಡವೆನ ಜಾಸ್ತಿ ಮಾಡುತ್ತಾ? ಹೌದು, ಸ್ಟ್ರೆಸ್ ಮೊಡವೆನ ಜಾಸ್ತಿ ಮಾಡುತ್ತೆ. ಯಾಕೆ ಅಂತಂದರೆ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿಯಾಗಿ ಬೇರೆ ಹಾರ್ಮೋನ್ಗಳೆಲ್ಲ ಇಂಬ್ಯಾಲೆನ್ಸ್ ಆಗೋದ್ರಿಂದ ಈ ರೀತಿ ಆಗುತ್ತೆ. ಅದರಿಂದ ನೀವು ಸ್ಟ್ರೆಸ್ನ ಕಡಿಮೆ ಮಾಡಿಕೊಂಡ್ರೆ ಮೊಡವೆಗಳು ಕೂಡ ಕಡಿಮೆ ಆಗುತ್ತೆ. ಮೇಕಪ್ ಹಾಕೋದ್ರಿಂದ ಮೊಡವೆ ಜಾಸ್ತಿ ಆಗುತ್ತಾ? ಮೇಕಪ್ನಿಂದ ಮೊಡವೆ ಜಾಸ್ತಿ ಆಗಲ್ಲ. ಆಮೇಲೆ ಅದನ್ನು ನೀವು ಸರಿಯಾಗಿ ರಿಮೂವ್ ಮಾಡದೆ ಹಾಗೆ ಉಳಿಸ್ಕೊಂಡ್ರೆ ಮೊಡವೆ ಜಾಸ್ತಿ ಆಗುತ್ತೆ. ರಿಂಕಲ್ಸ್ ಹೆರಿಡಿಟಿನ? ಸ್ವಲ್ಪ ಮಟ್ಟಿಗೆ ನಿಜ, ಆದರೆ ನೀವು ಪ್ರಾಪರ್ ಕೇರ್ ತಗೊಳ್ಳೋದ್ರಿಂದ ಕಡಿಮೆ ಮಾಡ್ಬೋದು. ಸ್ವಿಮ್ಮಿಂಗ್ ಪೂಲ್ ಕ್ಲೋರಿನ್ನಿಂದ ಚರ್ಮಕ್ಕೆ ಹಾನಿಯಾಗುತ್ತಾ? ಹೌದು, ಖಂಡಿತ ಚರ್ಮಕ್ಕೆ ಹಾನಿಯಾಗುತ್ತೆ, ಮೊಡವೆನೂ ಜಾಸ್ತಿ ಆಗುತ್ತೆ, ಎಲ್ಲ ರೀತಿ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗುತ್ತೆ. ಕ್ಲೋರಿನ್ ಯಾವುದೇ ಕಾರಣಕ್ಕೂ ಚರ್ಮಕ್ಕೆ ಒಳ್ಳೆಯದಲ್ಲ. ಫೇಸ್ ಮಾಸ್ಕ್ ಹಾಕೊಂಡ್ರೆ ಪೋರ್ಸ್ನ ಶ್ರಿಂಕ್ ಮಾಡುತ್ತಾ? ಇಲ್ಲ, ಪೋರ್ಸ್ ಒಳಗೆ ಇರೋ ಕೊಳೆನ ಈ ಫೇಸ್ ಮಾಸ್ಕ್ ತೆಗೆಯುತ್ತೆ. ಸೈಜ್ನಲ್ಲಿ ಯಾವುದೇ ವ್ಯತ್ಯಾಸನ ಇದು ಮಾಡಲ್ಲ. ನಿಮಗೆ ಸ್ವಲ್ಪ ಹೊತ್ತು ಅದು ಕಡಿಮೆ ಆಗೋ ಥರ ಕಾಣಿಸ್ಬೋದು, ಆದರೆ ಅದು ಕಡಿಮೆ ಆಗಿರಲ್ಲ, ಸ್ವಲ್ಪ ದಿನದಲ್ಲಿ ಮತ್ತೆ ಕಾಣಿಸ್ಕೊಳ್ಳುತ್ತೆ. ಈ ಕೊನೆಯ ಪ್ರಶ್ನೆ, ರಿಂಕಲ್ಸ್ಗೆ ತಗೊಳ್ಳೋ ಬಟಾಕ್ಸ್ ಇಂಜೆಕ್ಷನ್ ಪರ್ಮನೆಂಟಾ? ಇಲ್ಲ, ಇದು 3ರಿಂದ 6 ತಿಂಗಳು ಬರುತ್ತೆ. ಸ್ಕಿನ್ ಮಸಲ್ಸ್ನ ಇದು ಸ್ವಲ್ಪ ದಿನ ರಿಲ್ಯಾಕ್ಸ್ ಮಾಡಿರುತ್ತೆ ಅಷ್ಟೇ. ಮತ್ತೆ ರಿಲ್ಯಾಕ್ಸೇಷನ್ ಕಡಿಮೆ ಆದಮೇಲೆ ಇದು ಮತ್ತೆ ಒರಿಜಿನಲ್ ಪೊಸಿಷನ್ಗೆ ಸ್ಕಿನ್ ವಾಪಸ್ ಬರುತ್ತೆ, ರಿಂಕಲ್ಸ್ಗಳು ಜಾಸ್ತಿ ಆಗುತ್ತೆ. ಅವ್ರು ಮತ್ತೆ ಮತ್ತೆ ಕನಿಷ್ಠ ಪಕ್ಷ 6 ತಿಂಗಳಿಗೆ ಒಂದ್ಸಲ ತಗೊಳ್ತಾ ಇರಬೇಕಾಗುತ್ತೆ. ನಮಸ್ಕಾರ.